ನಾಪತ್ತೆಯಾಗಿದ್ದ ಬೆಂಗಳೂರು ಬಾಲಕ ಹೈದರಾಬಾದ್ನಲ್ಲಿ ಪತ್ತೆ ಆಗಿದ್ದಾನೆ. ಟ್ಯೂಷನ್ಗೆ ಹೋಗಿದ್ದ ಹನ್ನೆರಡು ವರ್ಷದ ಬಾಲಕ ನಾಪತ್ತೆ ಆಗಿದ್ದ. ಇದಕ್ಕೆ ಸಂಬಂಧಪಟ್ಟಂತೆ ಕೇಸನ್ನ ಹಾಕಲಾಗಿತ್ತು, ತನಿಖೆಯನ್ನ ನಡೆಸಲಾಗ್ತಾ ಇತ್ತು. ಕೊನೆಗೂ ಕೂಡ ಈ ನಾಪತ್ತೆಯ ಕೇಸ್ ಸುಖಾಂತ್ಯವಾಗಿದೆ. hydrabad ನಾಂಪಲ್ಲಿ ಮೆಟ್ರೋ ನಿಲ್ದಾಣದ ಬಳಿ ಬಾಲಕ ಪರಿಣವ್ ಪತ್ತೆ ಆಗಿದ್ದಾನೆ. ವಿಜಯನಗರದ ಸುಕೇಶ್ ಹಾಗೂ ನಿವೇದಿತಾ ದಂಪತಿಯ ಪುತ್ರ ಪರಿಣವ್ ಭಾನುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದರ ಸುಮಾರಿಗೆ ಪರಿಣವ್ ನಾಪತ್ತೆ ಆಗಿದ್ದ. ಟ್ಯೂಷನ್ನಿಂದ ಮಾರ್ಥಳ್ಳಿವರೆಗೂ ನಡೆದುಕೊಂಡು ಬಂದಿದ್ದ ಬಾಲಕ ಆ ನಂತರ ಆತ ಬಿಎಂಟಿಸಿ ಬಸ್ಸನ್ನ ಹತ್ತಿದ್ದ. ಅದು ಸಿಸಿಟಿವಿಯ ವಿಜುವಲ್ಸ್ಗಳು ಲಭ್ಯವಾಗಿತ್ತು. ಅನಂತರ ಎಲ್ಲಿ ಹೋಗಿದ್ದಾನೆ, ಏನು ಎತ್ತ, ಅದು ಯಾವುದ್ರ ಬಗ್ಗೆನೂ ಮಾಹಿತಿ ಸಿಕ್ಕಿರ್ಲಿಲ್ಲ. ಬಾಲಕನಿಗಾಗಿ ತೀವ್ರ ಹುಡುಕಾಟವನ್ನ ನಡೆಸಿದ್ರು ವೈಟ್ ಫೀಲ್ಡ್ನ ಪೊಲೀಸರು. ಕೊನೆಗೂ ಕೂಡ ಪತ್ತೆಯಾಗಿದ್ದಾನೆ ಬಾಲಕ. ಪೋಷಕರ ಮುಖದಲ್ಲಿ ಸಂತಸ ಮನೆ ಮಾಡಿದೆ. ನೋಡಿ, ಇದೇ ಬಾಲಕ ನಾಪತ್ತೆ ಆಗಿದ್ದ. ಟ್ಯೂಷನ್ಗೆ ಅಂತ ಕರ್ಕೊಂಡೋಗಿ ಬಿಟ್ಟಿದ್ರು. ವಾಪಸ್ ಕರ್ಕೊಂಡು ಬರೋ ಸಂದರ್ಭದಲ್ಲಿ ಸ್ವಲ್ಪ ತಡುವಾಗಿತ್ತು. ಅಂದ್ರೆ ಆ ಟೈಮಿಂಗ್ಸಿಗೆ ಹೋಗಕ್ ಆಗಿರ್ಲಿಲ್ಲ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿತ್ತು. ಅಲ್ಲಿ ಹೋಗಿ ನೋಡಿದ್ರೆ ತಮ್ಮ ಮಗ ಇರ್ಲಿಲ್ಲ. ಸಾಕಷ್ಟು ಶಾಕ್ ಆಗಿತ್ತು. ತಕ್ಷಣಕ್ಕೆ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಆನಂತರ ಹುಡುಕಾಡಿದಾಗ B M T C bus ಹತ್ತಿದ್ದ ಅನ್ನೋದೊಂದು ಗೊತ್ತಾಗಿತ್ತು. ಬಿಟ್ರೆ ಎಲ್ಲಿದ್ದಾನೆ, ಏನು ಎತ್ತ, ಇದು ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿರ್ಲಿಲ್ಲ. ಕೊನೆಗೂ ಕೂಡ ಈ ಪ್ರಕರಣ ಸುಖಾಂತ್ಯವಾಗಿದೆ. ಇದು ನಿಜವಾಗ್ಲೂ ಹಲವು ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಯಾಕಂದ್ರೆ ಈತ ಹೇಗೆ ಅಲ್ಲಿವರೆಗೂ ಹೋದ, ಹೈದರಾಬಾದ್ವರೆಗೂ ಹೀಗ ಈತ ಹೇಗೋದ, ಏನು ಎತ್ತ, ಇದೆಲ್ಲದ್ರ ಬಗ್ಗೆಯೂ ಕೂಡ ಪೊಲೀಸರು ತಲೆ ಕೆಡಿಸ್ಕೊಂಡಿದ್ರು. ಫೈನಲಿ ಈತ hydrabad ಮೆಟ್ರೋ ಸ್ಟೇಷನ್ ಒಂದರಲ್ಲಿ ಸಿಕ್ಕಿದ್ದಾನೆ. ಫೋಟೋ ಎಲ್ಲ ವೈರಲ್ ಆಗಿತ್ತು. ಈ ಬಾಲಕ ನಾಪತ್ತೆ ಆಗಿದ್ದಾನೆ, ಯಾರಿಗಾದ್ರೂ ಮಾಹಿತಿ ಸಿಕ್ಕಿದ್ರೆ, ಯಾರಾದ್ರೂ ನೋಡಿದ್ರೆ ಮಾಹಿತಿಯನ್ನ ನೀಡಿ ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿತ್ತು, ವಾಟ್ಸಪ್ನಲ್ಲೂ ಕೂಡ ಶೇರ್ ಆಗಿತ್ತು. ಫೈನಲಿ ಈ ಹುಡುಗ ಹೈದರಾಬಾದ್ನಲ್ಲಿ ಸಿಕ್ಕಿದ್ದಾನೆ. ಹೈದರಾಬಾದ್ವರೆಗೂ ಈತ ಹೇಗೆ ಹೋದ ಅನ್ನೋದು ನಿಜವಾಗ್ಲೂ ಇರುವಂತ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಶಾಕ್ ಆಗ್ತಿರೋದು ಹುಡುಗ ಹೈದರಾಬಾದ್ವರೆಗೂ ಹೇಗೆ ಹೋದ ಅಂತ. ಯಾಕಂದ್ರೆ B M T C bus ಹತ್ತಿದ್ದು ಅಂತ ಗೊತ್ತಾಗಿತ್ತು. ನಿಜವಾಗ್ಲೂ ಮನೆ ಗೊತ್ತಾಗದೆ ಆ ಥರ ಹೋಗಿದ್ದ ಅಥವಾ ಯಾರಾದ್ರೂ ಕಿಡ್ನಾಪ್ ಮಾಡಿದ್ರು ಅಥವಾ ಹುಡುಗನೇ ಹೋಗಿದ್ದೋ ಏನು ಅಂತ? ಎಸ್, ಸಂಪರ್ಕ ಕಡಿತವಾಗಿದೆ. ಒಂದು ಪ್ರಕರಣದ ಸುತ್ತ ಹಲವು ಪ್ರಶ್ನೆಗಳು ಅಂತೂ ಸಹಜವಾಗಿ ಇದ್ದೇ ಇರತ್ತೆ. ಹನ್ನೆರಡು ವರ್ಷ hydrabad ಅಂತ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗೋಕೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ, ಆದರೆ ಯಾರಾದರೂ ಕರ್ಕೊಂಡು ಹೋಗಿದ್ರಾ, ಮಿಸ್ಗೈಡ್ ಮಾಡಿದ್ರಾ, ಅಥವಾ ಹೇಗೆ ಅಲ್ಲಿವರೆಗೂ ಹೋದ, ಇದೆಲ್ಲವೂ ಕೂಡ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇರುವಂಥದ್ದು. ಬಟ್ ಒಂದು ಖುಷಿಯ ವಿಚಾರ ಏನು ಅಂತಂದರೆ, ಅವರ ತಂದೆ ತಾಯಿ ಸಿಕ್ಕಾಪಟ್ಟೆ ಗಾಬರಿ ಆಗಿದ್ರು. ಮಗ ಸಿಗ್ತಾನೋ ಇಲ್ವೋ, ಎಲ್ಲಿ ಹೋಗ್ಬಿಟ್ಟಿದ್ದಾನೋ ಏನೋ, ಏನಾಗ್ಬಿಟ್ಟಿದೆಯೋ ಅಂತ. ಫೈನಲಿ ಮಗ ಸಿಕ್ಕಿದ್ದಾನೆ ಅನ್ನುವಂಥ ಖುಷಿ ಅವರ ತಂದೆ ತಾಯಿಯ ಮೊಗದಲ್ಲಿದೆ. ಟ್ಯೂಷನ್ಗೆ ಅಂತ ಕರ್ಕೊಂಡೋಗಿ ಬಿಟ್ಟಿದ್ರು, ವಾಪಸ್ ಕರ್ಕೊಂಡು ಬರೋಕ್ಕೆ ಅಂತ ಹೋದಾಗ ಮಗ ಇಲ್ಲ ಅಂತ ಅಂದರೆ ದೊಡ್ಡದಾದಂಥ ಒಂದು ಆಘಾತ ಆಗಿತ್ತು.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳಿಗಿದೆ. ಬಾಲಕ ಹೈದರಾಬಾದ್ವರೆಗೂ ಹೋಗಿದ್ ಹೇಗೆ, ಆತನನ್ನ ಯಾರಾದ್ರೂ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟಿದ್ರ ಅಥವಾ ಆತನೇ ಹೋಗಿದ್ನ ಅಥವಾ ಏನಾಗಿದೆ ಅಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್.
ಮಿತಿ ಏನಂತ ಹೇಳಿದ್ರೆ, ಇಪ್ಪತ್ತೊಂದನೇ ತಾರೀಕು ಟ್ಯೂಷನ್ ಅಂತೇಳಿ ಮಗನನ್ನ ಪೋಷಕರು ಟ್ಯೂಷನ್ ಬಳಿ ಬಿಟ್ಟು ಬಂದಿರ್ತಾರೆ, ವೈಟ್ ಫೀಲ್ಡ್ ಬಳಿ ಇರುವಂತ ಅಲೇನ್ ಎಂಬ ಟ್ಯೂಷನ್ ಇದಕ್ಕೆ. ಸೊ ಆದ್ರೆ ಆತ ಆ ಟ್ಯೂಷನ್ಗೆ ಹೋದಂತನು ಅಲ್ಲಿಂದ ನಾಪತ್ತೆ ಆಗಿರ್ತಾನೆ. ಸುಮಾರು ಹನ್ನೆರಡು ವರ್ಷದ ಬಾಲಕ ಪರಿವರನ್ ಎಂಬಾತ. ಸೊ ಇದಾದ ಬಳಿಕ ಪೇರೆಂಟ್ಸ್ಗಳು ಎಷ್ಟೊತ್ತಾದ್ರೂ ಯುವಕ ವಾಪಸ್ ಟ್ಯೂಷನ್ ಇಂದ ಮನೆಗೂ ಕೂಡ ಬರಲಿಲ್ಲ. ಇವರು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಆತ ಅಲ್ಲಿ ಇರ್ಲಿಕ್ಕೂ ಕೂಡ ಇರ್ಲಿಲ್ಲ. ಸೊ ಇದರಿಂದ ಗಾಬರಿಗೊಂಡು ತನಗೆ ಗೊತ್ತಿರೋರು ಮತ್ತು ಆತನ ಫ್ರೆಂಡ್ಸ್ ಗಳಿಗೆ ಹಲವು ಕಡೆ ವಿಚಾರಣೆಯನ್ನ ಮಾಡ್ತಾರೆ. ಆದ್ರೆ ಎಲ್ಲೂ ಕೂಡ ಈ ಒಬ್ಬ ಬಾಲಕ ಗೊತ್ತಾಗೋದಿಲ್ಲ. ಇದಾದಂತ ಪೊಲೀಸರಿಗೆ ದೂರನ್ನು ಕೊಡ್ಲಾಗತ್ತೆ. ಪೊಲೀಸರಿಗೆ ದೂರನ್ನು ಕೊಟ್ಟ ನಂತರ ಈ ಬಾಲಕ ಮಿಸ್ಸಿಂಗ್ ಆಗಿರೋಕೆ ಸಂಬಂಧಪಟ್ಟ ಹಾಗೆ ಭಿತ್ತಿ ಪತ್ರಗಳಿರ್ಬೋದು, ವಾಟ್ಸ್ಆಪ್, ಸೋಷಿಯಲ್ ಮೀಡಿಯಾ ಮೂಲಕ ಈ ಬಾಲಕನ ಬಗ್ಗೆ ಯಾವ್ದಾದ್ರು ಮಾಹಿತಿ ಸಿಕ್ಕರೆ ಪೊಲೀಸರಿಗೆ ತಿಳಿಸುವಂತೆ ಒಂದಿಷ್ಟು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕುರಿತಂತೆ ಮತ್ತೆ ಎಲ್ಲಾ ಪೊಲೀಸ್ ಠಾಣೆಗಳಿಗೆ ಮಾಹಿತಿಯನ್ನು ಕೂಡ ರವಾನೆ ಮಾಡಿರ್ತಾರೆ. ಸೊ ಇದೀಗ ಮಾಹಿತಿ ಪತ್ತೆ ಆಗಿರುವಂತದ್ದು ಹೈದರಾಬಾದ್ನ ಮೆಟ್ರೋ ನಿಲ್ದಾಣದಲ್ಲಿ ಬಾಲಕ ಪತ್ತೆ ಆಗಿರುವಂತದ್ದು. ಸೊ ಈ ಬಾಲಕ ಮೆಟ್ರೋ ನಿಲ್ದಾಣದಲ್ಲಿ ಪತ್ತೆ ಆಗಿರೋದು ಈ ಮಾಹಿತಿಯನ್ನು ಸಿಕ್ಕ ಬಂದ ಪೊಲೀಸರು ಕೂಡ ಒಂದ್ ಕಡೆ ಆಶ್ಚರ್ಯ ಕೂಡ ಆಗಿರುವಂತದ್ದು. ಯಾಕಂದ್ರೆ ಇಲ್ಲಿಂದ ಹನ್ನೆರಡು ವರ್ಷದ ಬಾಲಕ ಯಾವ ರೀತಿಯಾಗಿ ಹೈದರಾಬಾದ್ಗೆ ಹೋದ, ಯಾರಾದ್ರೂ ಆತನ್ನ ಕರೆದುಕೊಂಡು ಹೋಗಿ ಅಲ್ಲಿ ಬಿಟ್ರೆ, ಇಲ್ಲ ಆತನೇ ಸ್ವಂತ ಅಲ್ಲಿಂದ ಹೋದ್ನ, ಇಲ್ಲ ಏನಾದ್ರೂ ಈತನ ಜೊತೆ ಬೇರೆ ಬಾಲಕರು ಕೂಡ ಪ್ಲಾನ್ ಮಾಡ್ಕೊಂಡು ಹೋಗಿದ್ರೆ ಈ ಹಿನ್ನೆಲೆಯಲ್ಲಿ ಒಂದು ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂತದ್ದು. ಆದ್ರೆ ಯಾವ ಕಾರಣಕ್ಕಾಗಿ ಈತ ಇಲ್ಲಿಂದ ಹೈದರಾಬಾದ್ಗೆ ಹೋದ, ಯಾರು ಕರ್ಕೊಂಡು ಹೋದ್ರು, ಈ ಬಗ್ಗೆ ಯಾವುದೇ ರೀತಿ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಹೋಗಿ ಬಾಲಕನ ವಶಕ್ಕೆ ಪಡೆದುಕೊಂಡ ನಂತರ ಮತ್ತೆ ಅಲ್ಲಿನ ಸ್ಥಳೀಯ ಪೊಲೀಸರ ಒಂದು ಮಾಹಿತಿಯನ್ನು ಪಡ್ಕೊಂಡು ಮುಂದಿನ ವಿಚಾರಣೆಯನ್ನು ನಡೆಸುವಂತದ್ದು ನೀತಿ.
ಓಕೆ, ಧನ್ಯವಾದ ಸಂತೋಷ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.